ನಮಸ್ಕಾರ. ಬೆಳ್ಳಂಬೆಳಗ್ಗೆ ಇವತ್ತು ನಾಗದೇವನ ದರ್ಶನ ಮಾಡೋಕೆ ಬಂದಿದ್ದೀನಿ. ವಿಶೇಷತೆ, ನನ್ನ ಹಿಂದೆ ನೋಡ್ತಿರೋದು ಬೆಂಗಳೂರಿನ ರಾಮೋಹಳ್ಳಿಲಿರುವಂಥ ಈ ಭಾರತದ ಅತಿ ದೊಡ್ಡ ನಾಗಕ್ಷೇತ್ರ ಅಂದರೆ ತಪ್ಪಾಗಲಾರದು. ಏಕಶಿಲಾ ನಾಗದೇವತೆ ನೆಲೆಸಿರುವಂಥ ಕ್ಷೇತ್ರ ಇದು, ಮುಕ್ತಿ ನಾಗ ದೇವಸ್ಥಾನ. ಫೆಬ್ರವರಿ ಏಳನೇ ತಾರೀಕು ಈ ರಾಜಗೋಪುರದ ಉದ್ಘಾಟನೆ ಇದೆ, ಜೊತೆಗೆ ಕುಂಭಾಭಿಷೇಕ ಮಹೋತ್ಸವ ಇದೆ. ಇದನ್ನು ಲೋಕಾರ್ಪಣೆ ಮಾಡಬೇಕು ಅಂತಲೇ ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಇದೆ. ಲಕ್ಷಾಂತರ ಭಕ್ತರು ಬರೋರಿದ್ದಾರೆ. ನಾಗನ ಕ್ಷೇತ್ರ ಅಂದಮೇಲೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿರುವಂಥ ಕ್ಷೇತ್ರ ಅಂತ. ಇವತ್ತು ಆ ಎಲ್ಲ ತಯಾರಿಗಳ ಬಗ್ಗೆ ಮತ್ತು ಹೇಗೆಲ್ಲ ಇರುತ್ತೆ ಏಳನೇ ತಾರೀಕು ಈ ರಾಜಗೋಪುರದ ಲೋಕಾರ್ಪಣೆ ಮತ್ತು ಕುಂಭಾಭಿಷೇಕದ ಮಹೋತ್ಸವ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಬೇಕು ಅಂತಾನೆ ನಿಮ್ಮ ನ್ಯೂಸೋ ನ್ಯೂಸೋ ನಮ್ಮ ಕಾರ್ಯಕ್ರಮದ ವಿಶೇಷ. ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರ ಜೊತೆ ಕಂಪ್ಲೀಟಾಗಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಿಸುವಂಥ ಪ್ರಯತ್ನ ನಾವು ಮಾಡ್ತಿದ್ದೀವಿ. ನೀವು ನಮ್ಮ ಜೊತೆ ಬನ್ನಿ.
ಸುಬ್ರಹ್ಮಣ್ಯ ಶಾಸ್ತ್ರಿ ಗುರೂಜಿಯವರ ಕನಸಿನಲ್ಲಿ ಬಂದು, ನಾನಿಲ್ಲೇ ಹತ್ತಿರದಲ್ಲಿ ವಟವೃಕ್ಷದ ಬಳಿ ಇದ್ದೇನೆ, ಎಲ್ಲಿ ಇವತ್ತು ನಾವು ಸ್ಥಾಪನೆಯನ್ನು ಮಾಡಿದ್ದೀವಿ ಆ ಜಾಗದಲ್ಲಿ ಹದಿನೆಂಟು ಅಡಿ ಎತ್ತರ ನಿಂತು ದರ್ಶನವನ್ನ ಕೊಡ್ತಾರೆ.
ಹ್ಮ್ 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 ಹ್ಮ್
ಸಾಧಾರಣ ಹಾವಲ್ಲಿ ಹರಿದು ಹೋಗ್ತಾ ಇದೆ ಅಂದ್ರೆ ಹಿಂದೆ ಓಡೋಗ್ತೀವಿ.
ಹೌದು.
ಎಂತಹ ಘಟಸರ್ಪ ಎದ್ದು ನಿಂತಾಗ ಎಂಥವ್ರಿಗಾದ್ರೂ ಭಯ ಆಗೇ ಆಗ್ಬೇಕು.
ಹ್ಮ್
ತಾಳೆಗರಿಯಲ್ಲಿ ಆಮೇಲೆ ಗೊತ್ತಾದದ್ದು ಉಲ್ಲೇಖ ಇದೆ.
ಏನಂತ?
ಏನಂತ ಅಂದ್ರೆ, ಈ ಎಲ್ಲಿ ಇವತ್ತು ನಾವು ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದೀವಿ ಅದೇ ಭೂಗರ್ಭದಲ್ಲಿ ಶಿವ ದೇವಾಲಯ ಇತ್ತು ಎಂಟು ನೂರು ವರ್ಷಗಳ ಹಿಂದೆ ಅನ್ನುವಂತಹ ಒಂದು ಇತಿಹಾಸ ಕೂಡ ಈ ಕ್ಷೇತ್ರಕ್ಕೆ ಇದೆ.
ಹ್ಮ್ ಹ್ಮ್ ನನಗೆ ತುಂಬ ತಿಂಗಳುಗಳಿಂದ ಡಾಕ್ಟರ್ ಗೌರಿಯಮ್ಮ ಹೇಳ್ತಾ ಇದ್ರು, ಹರೀಶ್ ನಾಗರಾಜು ಬನ್ನಿ ನಮ್ಮ ದೇವಸ್ಥಾನಕ್ಕೆ ಅಂತ. ಅದೇನೋ ಅಂತೆ ಯಾವಾಗಲೂ ಕಾಲ ಕೂಡು ಬರ್ಬೇಕಂತೆ ಅಂತ. ಈಗ ನಾಗದೇವ ನಮ್ಮನ್ನು ಕರೆಸ್ಕೊಂಡಿದ್ದಾನೆ ಅಂತ ಭಾವಿಸ್ತಾನೆ. Because ನನ್ನ ಹಿಂದೆ ನೀವು ನೋಡ್ತಿರೋದು ನಾನಾಗಲೇ ಹೊರಗಡೆಯಿಂದ ತೋರಿಸ್ದೆ, ಈಗ ಒಳಗಡೆಗೆ ಬಂದಿದ್ದೀನಿ. ಅದು ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ಪ್ರಪಂಚದ ಏಕಶಿಲಾ ಸುಮಾರು ಹದಿನೆಂಟು ಅಡಿ ಎತ್ತರದ ನಾಗದೇವನನ್ನ ನಿಮಗೆ ದರ್ಶನ ಮಾಡಿಸ್ತೀನಿ. ಇದೇ ರಾಜಗೋಪುರ ಫೆಬ್ರವರಿ ಏಳನೇ ತಾರೀಕು ಲೋಕಾರ್ಪಣೆ ಆಗೋದಕ್ಕೆ ಸಜ್ಜಾಗಿದೆ, ಕುಂಭಾಭಿಷೇಕ ಮಹೋತ್ಸವಕ್ಕೆ ಸಜ್ಜಾಗಿದೆ, ಸಾವಿರಾರು ಜನ ಬರೋರಿದ್ದಾರೆ. ಹಾಗಾಗಿ ಏನೇನು ತಯಾರಿ ಆಗ್ತಾ ಇದೆ ಮತ್ತು ಈ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೆಲ್ಲರಿಗೂ ಕೊಡ್ಸೋಕ್ಕೋಸ್ಕರ ನ್ಯೂಸೋ ನ್ಯೂಸು ನಮ್ಮ ಚಾನಲ್ನಲ್ಲಿ ಈ ದೇವಸ್ಥಾನದ ಧರ್ಮದರ್ಶಿಗಳು ನನ್ನ ಅದರ್ then of course ಇಡೀ ರಾಜ್ಯಕ್ಕೆ ಅವರು ಪರಿಚಿತರು, ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ. ಅಮ್ಮ ನಮಸ್ಕಾರ.
ನಮಸ್ತೆ.
ನೋಡಿ, ಯಾವಾಗಲೂ ಕರೀತಿದ್ರಿ ನಮ್ಮ ದೇವಸ್ಥಾನಕ್ಕೆ ಯಾವಾಗ ಬರ್ತೀರಾ ಅಂತ.
ಹೌದು ಹೌದು ಹೌದೌದು,
ನೋಡಿ, ಅದೊಂದು ಅದೊಂದು ಸಮಯ ಬಂತು ಅನ್ಸುತ್ತೆ ನಮ್ಗೆ ಯಾವಾಗಲೂ.
ಅದೇ ಪ್ರತಿಯೊಂದಕ್ಕೂ ಕಾಲ ಕೂಡಿ ಬರಬೇಕು ಅಂತ ಹೇಳಿ, ಅದು ಎಂಥ ಒಳ್ಳೆ ಬಹಳ ವಿಶೇಷವಾದ ಸಂದರ್ಭದಲ್ಲಿ ಬರ್ತಾ ಇದ್ದೀರಲ್ಲ, ಅದು ತುಂಬ ಮುಖ್ಯ.
ಹಾಂ ಅಮ್ಮ, ಏನು ಸ್ಪೆಷಲ್ ಇವಾಗ ಎಲ್ಲರೂ ಕೂಡ ಯಾವಾಗ ಫೆಬ್ರವರಿ ಏಳನೇ ತಾರೀಕು ಆಗುತ್ತೆ ಅಂತ ಕಾಯ್ತಿದ್ದಾರೆ.
ಹೌದು ಹೌದು,
ಈ ಈ ರಾಜಗೋಪುರ ನೋಡೋಕೆ ಒಂದು ಚಂದ ಇದೆ.
ಖಂಡಿತ ಹೌದು. ಯಾಕೆಂದರೆ ಇದು ಬೃಹತ್ ಮುಕ್ತಿನಾಗ ಕ್ಷೇತ್ರ.
ಹ್ಮ್ ಹ್ಮ್
ಬೃಹತ್ ಮುಕ್ತಿನಾಗ ಕ್ಷೇತ್ರದಲ್ಲಿ ಬೃಹದಾಕಾರವಾಗಿ ನಿಂತಿರತಕ್ಕಂಥದ್ದು ಆದಿಶೇಷ ನಾಗರಾಜ.
ಹ್ಮ್ ಹೌದು. ಹ್ಮ್
ಅವನಿಗೊಂದು ಬೃಹತ್ತಾದಂತಹ ಒಂದು ರಾಜಗೋಪುರವನ್ನು ನಿರ್ಮಾಣ ಮಾಡಬೇಕಾಗಿರೋದು ಕೂಡ ನಮ್ಮ ಕರ್ತವ್ಯ. ಹಾಗಾಗಿ ಇದು ಬಹಳ ಕಠಿಣವಾದ ಕೆಲಸ, ನೋಡೋದಕ್ಕೆ ಕಾಣೋಷ್ಟು ಸುಲಭವಾಗಿಲ್ಲ ಇದು.
ಹ್ಮ್
ಬಹಳ ವರ್ಷಗಳ ತಪಸ್ಸಿನಿಂದ ಈ ಒಂದು ರಾಜಗೋಪುರ ಇವತ್ತು ನಮಗೆ ಈ ಮಟ್ಟದಲ್ಲಿ ತಲೆ ಎತ್ತಿ ನೋಡುವಂತೆ ಕಾಣಿಸ್ತಾ ಇರ್ತಕ್ಕಂಥದ್ದು. ಅಂತಹ ವಿಶೇಷವಾದ ಸಂದರ್ಭದಲ್ಲಿ ನಮ್ಮ ವೀಕ್ಷಕರಿಗೆ ಅದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡುವಂಥ ಆಸಕ್ತಿ ಇದೆ.
ಯಾಕೆ ತುಂಬಾ ಸ್ಪೆಷಲ್ ಆಗುತ್ತೆ ಈ ನಾಗದೇವನ ಈ ಕ್ಷೇತ್ರ?
ಯಾಕೆ ಸ್ಪೆಷಲ್ ಆಗುತ್ತೆ ಅದು ತುಂಬ ಮುಖ್ಯ.
ಹ್ಮ್ ಹ್ಮ್
ಯಾಕೆ ಅಂದರೆ ಇಲ್ಲಿ ನಾಗರಾಜ ಸ್ವಯಂ ಇದ್ದಾರೆ, ಸ್ವಯಂ ಇದ್ದಾರೆ. ಬರುವಂತಹ ಭಕ್ತಾದಿಗಳಿಗೂ ಆಗಾಗ್ಗೆ ದರ್ಶನವನ್ನು ಕೊಡ್ತಾರೆ.
ಹ್ಮ್
ಯಾರು ಬಂದು ಏನೇ ನನ್ನ ಸಮಸ್ಯೆ ಸ್ವಾಮಿ ಇಂಥದ್ದು ಅಂತ ಹೇಳಿದ್ರೆ ಅವ್ರಿಗೊಂದು ಪರಿಹಾರವನ್ನು ಕೊಡ್ತಾರೆ.
ಹ್ಮ್
ಅವರ ಮನಸ್ಸಿಗೆ ಒಂದು ಒಳ್ಳೆಯ ಸಾಂತ್ವನವನ್ನು ಕೊಡ್ತಾರೆ. ಅವರಿಗೆ ಒಂದು ರೀತಿಯ ಸಮಾಧಾನಕರವಾದಂತಹ ತೃಪ್ತಿಕರವಾದಂತಹ ಜೀವನವನ್ನು ಮಾಡೋದಕ್ಕೆ ಒಂದು ಒಳ್ಳೆಯ ಪರಿಹಾರ ಸಿಕ್ಕುವಂತಹ ಕ್ಷೇತ್ರ ಈ ಮುಕ್ತಿ ನಾಗ ಕ್ಷೇತ್ರ. ಹಾಗಾಗಿಯೇ ಇದರ ಹೆಸರೇ ಮುಕ್ತಿ.
ಹ್ಮ್
ಮುಕ್ತಿ ಅಂದರೆ ಯಾವುದಕ್ಕೆ ಮುಕ್ತಿ?
ಹ್ಮ್
ಮುಕ್ತಿ ಎನ್ನುವಂಥದ್ದು ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ.
ಹಾ
ಅದು ಯಾವುದೇ ರೀತಿಯ ಒಂದು ವಿದ್ಯಾಭ್ಯಾಸದಲ್ಲಿ ಬರುವಂತಹ ಸಮಸ್ಯೆ, ಉದ್ಯೋಗದಲ್ಲಿ ಬರ್ತಕ್ಕಂತಹ ಸಮಸ್ಯೆ, ಅಥವಾ ಯಾವುದೋ ಒಂದು ಸಂತಾನಕ್ಕೆ ಸಮಸ್ಯೆ, ವಿವಾಹಕ್ಕೆ ಸಮಸ್ಯೆ, ಎಲ್ಲ ಸಮಸ್ಯೆಗಳಿಗೂ ಕೂಡ ಮುಕ್ತಿಯನ್ನು ಹಾಡುವಂತಹ ಕ್ಷೇತ್ರ ಈ ಮುಕ್ತಿನಾಗ ಕ್ಷೇತ್ರ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸ್ವಾಮಿ ಇಲ್ಲಿರೋದ್ರಿಂದ ಎಲ್ಲರಿಗೂ ಪರಿಹಾರ ಸಿಗ್ತಾ ಇರ್ತಕ್ಕಂಥದ್ದು.
ಇತಿಹಾಸ ಪುರಾಣ ಹೇಳೋದು ಇಲ್ಲಿ ಅಫ್ಕೋರ್ಸ್ ಇಲ್ಲಿ ನಾಗದೇವ ವಾಸ ಮಾಡ್ತಿದ್ದ ಅಂತ. ಎಲ್ಲೇ ನಾಗದೇವ ಇದ್ದಾನೆ ಅಂದ್ರೆ ಅದು ಸುಬ್ರಹ್ಮಣ್ಯನ ಕ್ಷೇತ್ರ ಅಂತ ಯಾವಾಗಲೂ ಕೂಡ ಪ್ರಸಿದ್ಧಿ ಪಡ್ಕೊಳ್ಳುತ್ತೆ.
ಹೌದು ಹೌದು ಹೌದು,
ಹಾಗಾಗಿ ಇದರ ಉಗಮ ಮತ್ತು ಈ ಹಂತಕ್ಕೆ ಬರೋದಕ್ಕೆ ಏನೆಲ್ಲ ಆಯ್ತಮ್ಮ ಇಲ್ಲಿ?
ಖಂಡಿತವಾಗಿಯೂ ಕೂಡ ಈ ಈ ಜಾಗ ಹೇಗಿತ್ತು ಅಂತ ಒಂದು ಇಪ್ಪತ್ತೈದು ವರ್ಷದ ಕೆಳಗೆ ನೀವು ಸುಮ್ಮನೆ ಒಂದು ಕಲ್ಪನೆ ಮಾಡಿಕೊಂಡ್ರೆ ಇದೊಂದು ಬರೀ ಮುಳ್ಳಿನ ಕಾಡು, ಬರೀ ಮುಳ್ಳಿನ ಗಿಡಗಳು ಬಿಟ್ಟರೆ ಏನೂ ಇಲ್ಲ.
ಹ್ಮ್ ಹ್ಮ್ ಓ ಹ್ಮ್
ಎಲ್ಲಿ ಕಾಲಿಟ್ಟರೆ ಅಲ್ಲಿ ಸರ್ಪ, ಎಲ್ಲಿ ಕಾಲಿಟ್ಟರೆ ಅಲ್ಲಿ ಹಾವುಗಳ ಸಂಚಾರ.
ಓ ಹ್ಮ್
ಆ ರೀತಿ ಇದ್ದಂತಹ ಕ್ಷೇತ್ರ ಇವತ್ತು ಈ ಮಟ್ಟಕ್ಕಾಗಿದೆ ಅಂದರೆ ಇದ್ರ ಹಿಂದೆ ಎಷ್ಟು ತಪಸ್ಸಿರಬೇಕು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಮತ್ತೆ ಹೌದು, ಹಾಗಾದರೆ ನೀವು ಯಾಕೆ ಬಂದ್ರಿ ಇಲ್ಲಿ ಅಂತ ನಿಮ್ಗೆ ಅನ್ನಿಸ್ತಾ ಇದೆ.
ಖಂಡಿತ ನೆಕ್ಸ್ಟ್ ಪ್ರಶ್ನೆ ಅದೇ ಇತ್ತು.
ಮುಳ್ಳಿನ ಕಾಡು <laughs> ಮುಳ್ಳಿನ ಕಾಡು ಅಂತ ಹೇಳ್ತಾ ಇದ್ದೀರಾ, ಯಾಕಾಗಿ ಬಂದ್ರಿ ನೀವಿಲ್ಲಿ ಅಂತ.
ಹೌದು. ಹ್ಮ್
ನಾವಾಗಿ ಬರಲಿಲ್ಲ, ಸ್ವಾಮಿ ಅವನಾಗೆ ಕರೆಸ್ಕೊಂಡಂಥದ್ದು. ಸುಬ್ರಹ್ಮಣ್ಯ ಶಾಸ್ತ್ರಿ ಗುರೂಜಿಯವರ ಕನಸಿನಲ್ಲಿ ಬಂದು ನಾನಿಲ್ಲೇ ಹತ್ತಿರದಲ್ಲಿ ವಟವೃಕ್ಷದ ಬಳಿ ಇದ್ದೇನೆ ಅಂತ.
ಹ್ಮ್ ಹ್ಮ್ ಹಾ
ಈ ವಟವೃಕ್ಷ ಅಂತಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ಒಂದು ಕಾಲಕ್ಕೆ, ಎಲ್ಲಿರಬಹುದು ಈ ವಟವೃಕ್ಷ ಅನ್ನುವಂಥದ್ದು.
ಹ್ಮ್
ಅಂತಹ ಸಂದರ್ಭದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬರ್ತಾರೆ.
ಹ್ಮ್
ಅವರು ಬಂದು ನಾನಿಲ್ಲೇ ಸಮೀಪದಲ್ಲಿದ್ದೀನಿ, ನಮ್ಮ ಜಾಗ ಒಂದಿದೆ, ಬನ್ನಿ ತೋನು, ಅದೊಂಚೂರು ಏನೋ ಸಮಸ್ಯೆ ಇದೆ ನೋಡಿ ಬನ್ನಿ ಅಂತ ಕರೀತಾರೆ. ಗುರುಗಳು ಅವತ್ತು ಬರ್ತಾರೆ.
ಹ್ಮ್
ಬಂದು ಇಲ್ಲಿ ನೋಡಿದಾಗ ಸ್ವಾಮಿ ಇದೇ ಜಾಗದಲ್ಲಿ ಎಲ್ಲಿ ಇವತ್ತು ನಾವು ಸ್ಥಾಪನೆಯನ್ನು ಮಾಡಿದ್ದೀವಿ ಆ ಜಾಗದಲ್ಲಿ ಹದಿನೆಂಟು ಅಡಿ ಎತ್ತರ ನಿಂತು ದರ್ಶನವನ್ನು ಕೊಡ್ತಾರೆ.
ಹ್ಮ್ ಹ್ಮ್
ದರ್ಶನ ಕೊಟ್ಟಾಗ ಅವ್ರಿಗೆ ಭಯ ಆಗಲಿಲ್ಲ. ಸಾಧಾರಣ ಹಾವಲ್ಲಿ ಹರಿದು ಹೋಗ್ತಾ ಇದೆ ಅಂದರೆ ಹಿಂದೆ ಓಡೋಗ್ತೀವಿ.
ಹೌದು.
ಎಂತಹ ಘಟಸರ್ಪ ಎದ್ದು ನಿಂತಾಗ ಎಂಥವ್ರಿಗಾದ್ರೂ ಭಯ ಆಗೇ ಆಗಬೇಕು.
ಹ್ಮ್
ಅವರು ಹೆದರಲಿಲ್ಲ.
ಹ್ಮ್
ಅವ್ರಿಗೇನೋ ಒಂಥರ ದಿಗ್ಭ್ರಮೆ ಅನ್ನಿಸ್ತು, ಅಯ್ಯೋ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದ್ದಾನೆ ಅಂತ ಖುಷಿಯಾಗಿ ನೋಡಿದರು. ಅವತ್ತು ರಾತ್ರಿ ಕನಸಿನಲ್ಲಿ ಬಂದು ನಾನೇನು ಕಂಡೆ ಅಲ್ವಾ, ಆ ಜಾಗದಲ್ಲಿ ಒಂದು ಆಲಯವನ್ನು ನಿರ್ಮಾಣ ಮಾಡು ಅಂತ ಹೇಳ್ದಂಗಾಯಿತು. ಅಷ್ಟು ಸುಲಭದ ಕೆಲಸವೇ? ಸಾಧ್ಯವೇ ಇಲ್ಲದಂತಹ ಕೆಲಸ. ಕೇವಲ ಒಬ್ಬ ಉಪನ್ಯಾಸಕರಾಗಿದ್ದಂಥವ್ರವರು ಕಾಲೇಜಿನಲ್ಲಿ, ಅಂಥವರಿಗೆ ಇದು ಬಹಳ ಕಠಿಣವಾಗಿತ್ತು. ಹೀಗೆ ಪ್ರಾರಂಭ ಆದದ್ದು. ಆದ ನಂತರದಲ್ಲಿ ಈ ಜಾಗವನ್ನು ಒಂದು ನಾವು ಖರೀದಿ ಮಾಡೋದಕ್ಕಿರಬಹುದು, ಒಂದು ಆಲಯಕ್ಕೆ ಏನು ಬೇಕೋ ಅವೆಲ್ಲವನ್ನು ಕೂಡ ಒದಗಿಸಿಕೊಡೋದಿರಬಹುದು, ಬಹಳ ಕಠಿಣ ಪರಿಶ್ರಮವಾಯಿತು. ಮತ್ತು ಸಾಮಾನ್ಯ ವರ್ಗದಲ್ಲಿದ್ದಂತಹ ಜನಕ್ಕೆ ಇದು ಬಹಳ ದೊಡ್ಡ ಕೆಲಸವೇ ಹೌದು. ಆದರೂ ಅಂತಹ ಬೃಹದಾಕಾರದ ಕೆಲಸವನ್ನು ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಸ್ವಾಮಿ ಮಾಡಿಸಿದಾನೆ ಅಂದರೆ ಇಲ್ಲಿ ಅವನ ಶಕ್ತಿ ಇನ್ನೆಷ್ಟಿದೆ ಅನ್ನೋದು ಗೋಚರವಾಗುತ್ತೆ.
ಹ್ಮ್ ಹ್ಮ್ ಅಮ್ಮ, ಎಷ್ಟೊಂದು ಸರಿ ಹಣ ಇದ್ರೂ ಕೆಲಸ ಮಾಡೋಕ್ಕಾಗಲ್ಲ.
ಹೌದು,
ಆದ್ರೆ ಒಂದು ಪ್ರೂವ್ ಆಯ್ತು ನೀವು ಹೇಳಿದ್ಮೇಲೆ ನನಗೆ, ಒಂದು ಇಚ್ಛಾಶಕ್ತಿ ಇದ್ರೆ, ಅದು ಗಟ್ಟಿಯಾಗಿದ್ರೆ ಎಲ್ಲವನ್ನೂ ಕೂಡ ಹೊಂದಿಸ್ಕೊಂಡು ಕೆಲಸ ಮುಗಿಸ್ಬೋದು ಅಂತ ಅನ್ಸುತ್ತಮ್ಮ ನನಗಂತೂ.
ಇಚ್ಛಾಶಕ್ತಿಯೂ ಇರಬೇಕು, ಭಗವಂತನ ಒಂದು ಕೃಪಾಶೀರ್ವಾದನೂ ಬೇಕು.
ಹಾ, ಸತ್ಯ.
ಇಲ್ಲಿ ಅವನ ಪಾಲೇ ಹೆಚ್ಚು ಅಂತ ನನ್ನ ಭಾಗಕ್ಕೆ ಅನಿಸುವಂಥದ್ದು.
ಹ್ಮ್ ಹ್ಮ್
ಎಷ್ಟೋ ಬಾರಿ ನಾವು ಎಷ್ಟೊಂದು ಕಠಿಣವಾಗಿ ನಿರ್ಧಾರವನ್ನು ಮಾಡಿದ್ರೂ ಕೂಡ ಅದನ್ನು ಕೈಗೊಳ್ಳೋದ್ರಲ್ಲಿ ಸಫಲರಾಗೇ ಆಗ್ತೀವಿ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಹಾ ಹ್ಮ್
ಆದರೆ ಇಲ್ಲಿ ಅವರ ಒಂದು ಹೌದು ಸ್ವಾಮಿ ನನಗೊಂದು ಕೆಲಸವನ್ನು ಕೊಟ್ಟಿದ್ದಾನೆ, ನಾನು ಮಾಡಬೇಕು ಅಂತ ದೃಢ ನಿರ್ಧಾರ, ದೃಢ ಸಂಕಲ್ಪದ ಜೊತೆ ಜೊತೆಯಲ್ಲಿ ಅವನು ಇದ್ದ ಹಿಂದೆ ಅವನು ಬೆನ್ನೆಲುಬಾಗಿ ನಿಂತು ಇಲ್ಲಿ ಕ್ಷೇತ್ರವನ್ನು ನಿರ್ಮಾಣವನ್ನು ಮಾಡಿಸಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದು ತಾಳೆಗರಿಯಲ್ಲಿ ಆಮೇಲೆ ಗೊತ್ತಾದದ್ದು ಉಲ್ಲೇಖ ಇದೆ.
ಹ್ಮ್ ಏನಂತ?
ಏನಂತ ಅಂದರೆ, ಈ ಎಲ್ಲಿ ಇವತ್ತು ನಾವು ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ ಅದೇ ಭೂಗರ್ಭದಲ್ಲಿ ಶಿವದೇವಾಲಯ ಇತ್ತು ಎಂಟು ನೂರು ವರ್ಷಗಳ ಹಿಂದೆ ಅನ್ನುವಂತಹ ಒಂದು ಇತಿಹಾಸ ಕೂಡ ಈ ಕ್ಷೇತ್ರಕ್ಕೆ ಇದೆ.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್
ನಾವು ಬಂದಾಗ ನಮಗದು ಗೊತ್ತಿರಲಿಲ್ಲ. ಆದರೆ ತದನಂತರದಲ್ಲಿ ಯಾರೋ ಒಬ್ಬರು ಬಂದು ತಾಳೆಗರಿಯನ್ನು ತೋರಿಸಿ ಇದಕ್ಕೆ ಪುರಾವೆ ಇದೆ, ನಿಮಗೆ ಯಾವತ್ತಾದರೂ ಬೇಕಾದರೆ ಇದೊಂದು ಎವಿಡೆನ್ಸ್ ಇಟ್ಕೊಳ್ಳಿ ಅಂತ ಹೇಳಿ ಹೋದರು.
ಹ್ಮ್ ವಾ
ಹಾಗಾಗಿ ಈ ಜಾಗ ಬಹುಶಃ ನಾವು ನಿರ್ಧಾರ ಮಾಡಿ ಮಾಡ್ತಕ್ಕಂಥದ್ದಲ್ಲ, ಪೂರ್ವ ನಿರ್ಧಾರವಾಗಿರ್ತಕ್ಕಂಥದ್ದು. ಭಗವಂತನ ಒಂದು ಸಂಕಲ್ಪದಿಂದ ಇಲ್ಲಿ ಈ ಕ್ಷೇತ್ರ ಬೆಳೆದು ಬರ್ತಾ ಇರ್ತಕ್ಕಂಥದ್ದು.
ಸೊ ನಾವೆಲ್ಲರೂ ನಿಮಿತ್ತ ಮಾತ್ರ ಅಂತ.
ಎಸ್, ಖಂಡಿತ.